ಸ್ನೇಹಿತರೆ, ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು. ನಿಮಗೆ ಈಗಾಗಲೇ ಗೊತ್ತಿರುವಂತೆ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಇನ್ನೇನು ಕೆಲವೇ ದಿನಗಳಲ್ಲಿ ಅಧಿಸೂಚನೆ ಹೊರಬೀಳಲಿದೆ. ಈ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಹಲವು ವಿಷಯಗಳಿವೆ. ಅದರಲ್ಲಿ ಅತ್ಯಂತ ಮುಖ್ಯವಾದಂಥ ವಿಷಯವೆಂದರೆ ಅದುವೇ ಶೈಕ್ಷಣಿಕ ಮನೋವಿಜ್ಞಾನ. ಇಂದು ನಾನು ಆ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳನ್ನು ಗೆ ಸಂಬಂಧಿಸಿದಂತೆ ಒಟ್ಟು ಎಷ್ಟು ವಿಧಾನಗಳಿವೆ ಅನ್ನುವಂಥರ ಮಾಹಿತಿಯನ್ನು ನಿಮಗೆ ನೀಡಲಿದ್ದೇನೆ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಒಟ್ಟು ಏಳು ವಿಧಾನಗಳನ್ನು ನಾವು ಕಾಣಬಹುದು. ಅದರಲ್ಲಿ ಮೊದಲನೆಯ ವಿಧಾನ ಎಂದರೆ ಅಂತರಾವಲೋಕನ, ಎರಡನೆಯ ವಿಧಾನ ಎಂದರೆ ವೀಕ್ಷಣಾ ವಿಧಾನ, ಮೂರನೆಯದಾಗಿ ಪ್ರಾಯೋಗಿಕ ವಿಧಾನ, ಹಾಗೆಯೇ ನಾಲ್ಕನೆಯದಾಗಿ ವ್ಯಕ್ತಿ ಅಧ್ಯಯನ, ಹಾಗೂ ಐದನೆಯದಾಗಿ ಸಂದರ್ಶನ, ಆರನೆಯದಾಗಿ ಪರೀಕ್ಷಾ ವಿಧಾನ, ಏಳನೆಯದಾಗಿ ಸಮೀಕ್ಷಾ ವಿಧಾನ. ಸ್ನೇಹಿತರೆ, ಹೀಗೆ ಶೈಕ್ಷಣಿಕ ಮನೋವಿಜ್ಞಾನದ ಏಳು ವಿಧಾನಗಳನ್ನು ಕಾಣಬಹುದು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಒಂದೊಂದು ವಿಧಾನಗಳ ವಿವರಣೆಯನ್ನು ನೀಡುತ್ತೇನೆ ಎಂದು ಹೇಳ್ತಾ ಎಲ್ರಿಗೂ ಧನ್ಯವಾದ.